हेगलो हेगलो हेज्जे हेज्जे जोड़ी गोड़ी नड़ेयुवा हेगलो हेगलो हेज्जे हेज्जे जोड़ी गोड़ी नड़ेयुवा युग दहने या बरहती दिहागे या कुलवा तोड़े युवा युग दहने या बरहती दिहागे या कुलवा तोड़े युवा आजा यगीते अभय यगीते विजय यगीते हारुवा आजा यगीते अभय यगीते विजय यगीते हारुवा विजय यगीते हारुवा विजय यगीते हारु Boa ಯ ಹೊಯ್ ವಿಜಯ ಗೀತೆ ಹಾಡುವ ವಿಜಯ ಗೀತೆ ಹಾಡುವ ಹೊಯ್ ಹೊಯ್ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿ ಗೋಡಿ ನಡೆಯುವ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿ ಗೋಡಿ ನಡೆಯುವ ವಿಂಧ್ಯ ಸಹ್ಯ ನೀಲಗಿರಿಯು ಹಿಮಗಿರಿಗೆ ಬೆಂಬಲ ವಿಂಧ್ಯ ಸಹ್ಯ ನೀಲಗಿರಿಯು ಹಿಮಗಿರಿಗೆ ಬೆಂಬಲ ಬಂಜೆಯಲ್ಲ ಎಲ್ಲ ಭಾರತಾಂಬೆ ಶೂರ ಸುತರ ದಿನೆಲಾ ಬಂಜೆಯಲ್ಲ ಎಲ್ಲ

ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿ ಗೂಡಿ ನಡೆಯುವ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿ ಗೂಡಿ ನಡೆಯುವ ನಾವು ಅಮರ ಪುತ್ರರು ನರನಿ ಮಾತ್ರರು ನಾವು ಅಮರ ಪುತ್ರರು ನರನಿ ಮಾತ್ರರು ಗೋತ್ರಭಿದನ ಗೋತ್ರರು ಮೃತ್ಯುಂಜಯ ಮಿತ್ರರು ಗೋತ್ರಭಿದನ ಗೋತ್ರರು ಮೃತ್ಯುಂಜಯ ಮಿತ್ರರು ಕ್ಷಯವಿಲ್ಲದ ಕ್ಷಾತ್ರರು ಅಲ್ಲ ಗಲಿತ ಗಾತ್ರ ಕ್ಷಯಾತ್ರ ಕ್ಷಯವಿಲ್ಲದ ಗಲಿತ ಗಾತ್ರ ರು ಅಲ್ಲ ಗಲಿತ ಗಾತ್ರ ರು ಹೈ ಹೈ ಅಲ್ಲ ಗಲಿತ ಗಾತ್ರ ರು ಹೈ ಹೈ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ ಮಾನವನ್ನೇ ಬಲಿಯ ಕೊಟ್ಟು ಬಾಳಬಹುದೇ ಮಾನವ ಮಾನವನ್ನೇ ಬಲಿಯ ಕೊಟ್ಟು ಬಾಳಬಹುದೇ ಮಾನವ ತಡವಿದೇಕೆ ತಡವುದೇಕೆ ದ್ರೋಹಿಯ ಹೊರಗಟ್ಟುವ ತಡವಿದೇಕೆ ವಿದೇಕೆ ತಡವುದೇಕೆ ದ್ರೋಹಿಯ ಹೊರಗಟ್ಟುವ ಹಗೆಯ ಮೆಟ್ಟಿ ಹೆಣವ ವಿಜಯ ದುರ್ಗ ಕಟ್ಟು కట్టువా హగే యెట్టి హణవ నట్టి విజయదుర్గ కట్టువా విజయదుర్గ కట్టువా విజయదుర్గ కట్టువా హాయ్ హాయ్ విజయదుర్గ కట్టువా విజయదుర్గ కట్టువా హాయ్ హాయ్ హెగలు హెగలు హెజ్జే హెజ్జే జోడి గూడి నడెయువా హెగలు హెగలు హెజ్జే హెజ్జే జోడి గూడి నడెయువా చాముండి అవుటన కె శత్రు రక్త తర్పణ చాము De ಿ ಔತಣಕ್ಕೆ ಶತ್ರು ರಕ್ತ ತರ್ಪಣ ರಾಷ್ಟ್ರದೇಕ ಆತ್ಮ ಶಕ್ತಿ ಹೃದಯ ದರ್ಪಣೇಕ್ ಆತ್ಮ ಶಕ್ತಿ ಹೃದಯ ದರ್ಪಣೇಹೇಹ ನೇಹವೆಲ್ಲ ಅನ್ನಿರಾಷ್ಟ್ರಾರ್ಪಣ ದೇಹಗೆ ಹೇಹವೆಲ್ಲ ಅನ್ನಿರಾಷ್ಟ್ರಾರ್ಪಣ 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 हाय हाय अन्य राष्ट्रार्पणा अन्य राष्ट्रार्पणा हाय हाय ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ ಇಂದು ಸಾಯಲಾರದವನು ಎಂದು ಬದುಕಲರಿಯನು ಇಂದು ಸಾಯಲಾರದವನು ಎಂದು ಬದುಕಲರಿಯನು ದೇಶದ ಮೊರೆ ಧರ್ಮದ ಕರೆ ಕರ್ತವ್ಯದ ಕಡುತ್ವರೆ ದೇಶದ ಮೊರೆ ಧರ್ಮದ ಕರೆ ಕರ್ತವ್ಯದ ಕಡುತ್ವರೆ ಗಣಕಹಳೆಯು ಮೊಳಗುತ್ತಿರ ಜೀವಗಳ್ಳರುಳಿವ ಿ ಓಳಗುತ್ತಿರ ಜೀವಗಳ್ಳರುಳಿವರೆ ಜೀವಗಳರುಳಿವರೆ ಜೀವಗಳರುಳಿವರೆ ಜೀವ ಕಳ್ಳರುಳಿವರೆ ಹೊಯ್ ಹೈ ಜೀವಗಳ್ಳರುಳಿವೀವ್ಳರುಳಿವರೆ ಹೊಯ್ ಹೈ हे गलो हे गलो हे, हे जे जोड़ी गोड़ी नडे युवा हे गलो हे गलो हे जे जोड़ी गोड़ी नडे युग दहने या बर हतिदी हागे या कुलवा तोड़े युवा युग दहने या बर हतिदी हागे या कुलवा तोड़े युवा आजे यगीते अभय यगीते विजय यगीते हार डुवा आजे यगीते अभय यगीते विजय यगीते हार ड ਹਾਏ ਹੇ ਵਿਜਯ ਗੀਤ ਹਾੜੂਵਾ ਵਿਜਯ ਗੀਤ ਹਾੜੂਵਾ ਹੇ ਹੇ